ಸತೀಶಣ್ಣ, ಕಾಂಗ್ರೆಸ್ ಒಬ್ರು, ಬಿಜೆಪಿ ಒಬ್ರು. Tara madam, Tara madam, madam Congress ಒಬ್ರು, ಬಿಜೆಪಿ ಒಬ್ರು ಇದ್ರೆ.
ಹೌದು, ಅದಕ್ಕೆ
ನೀವು ಇವ್ರ ಮನೆಗೆ ಬರ್ತೀರಾ, ಮೇಡಮ್ ನಿಮ್ಮ ಮನೆಗೆ?
ಇಬ್ರು ಇಬ್ರು ಮನೆಗೂ ಬರ್ತೀವಿ.
ನಾವಾ ಗೊತ್ತಾಯ್ತು. ಬೇರೆ ನಮ್ಮಲ್ಲಿ ಕಲಾವಿದರಿಗೆ
ನಮ್ಮನೆ ನಾವಾ? ನಾನ್ ಮನೆ ಬದಲಾಯಿಸೋ ಶಕ್ತಿನೇ ಇಲ್ಲ. ಗಂಡನ್ನು ಬದಲಾಯಿಸಲ್ಲ, ಮನೆಯನ್ನು ಬದಲಾಯಿಸಲ್ಲ, ಮಗನ್ನು ಬದಲಾಯಿಸಲ್ಲ.
ನಾವು
ನನ್ನ ಪ್ರೊಫೆಷನ್ ಅಂತೂ ಬದಲಾಯಿಸೋದೇ ಇಲ್ಲ.
ನಮ್ಮ ಜೀವನದಲ್ಲಿ ನಾ- ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟು
ಅಲ್ವಾ? ಅವರು ಹೋಗಿಲ್ಲ.
ಜೀವನ್ ಜೀವನದಲ್ಲಿ ಹೋಗೋದು ಇಲ್ಲ. ಇನ್ನು ಹೋಗೋ ಕಾಲಕ್ಕೆ ಯಾಕೆ ಹೋಗ್ಲಿ? ಹೋಗುವ ಕಾಲದಲ್ಲೇ ಹೋಗ್ಲಿಲ್ಲ. ದೇವರು ಎಲ್ಲವನ್ನು ಕೊಟ್ಟ ಆ ಪಕ್ಷದ ಮೂಲಕ.
ಅದೇ.
ಅವ್ರು ಇವತ್ತು ಒಬ್ರು ಕಾಂಗ್ರೆಸ್, ಒಬ್ರು ಬಿಜೆಪಿ ಯಾಕೆ ಕರ್ಸಿರೋದು ಅಂತಂದ್ರೆ, ಮೇಡಮ್ ಮಾತಾಡಿದ್ರೆ ನೀವು ಕಾಂಗ್ರೆಸ್ ಪರ, ಅದಕ್ಕೆ ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಅಂತ ಮೇಡಮ್ ಬಂದು
ಏ, ಇಲ್ಲ ಕಣೆ, ಇಲ್ಲ ಕಣೆ.
ಅಮ್ಮ, ನಾನು
ಒಬ್ರೇ ಬಂದು ಕೇಳ್ತಾರೆ. ಈ ಮೇಡಮ್ಗೆ ಬಂದ್ರೆ ಅದಕ್ಕೆ ಇಬ್ರು
ಏ ಇಲ್ಲ ಇಲ್ಲ, ನನಗೆ ಅನಂತ್ ನಾಗ್ ಅವ್ರದ್ದು ಮಾತ್ರ ಕೇಳಿದ್ರು. ಏ ಆಯ್ತು. ಅಯ್ಯೋ, ಚೇಂಬರ್ ನರಸಿಂಹಣ್ಣಗೆ ಅಷ್ಟೊಂದೆಲ್ಲ ಪ್ಲಾನಿಂಗ್ ಇದೆಯಾ? ನನ್ಗೆ ಗೊತ್ತಿಲ್ಲ.
ಅವರೇ ಒಪ್ಕೊಂತಾರೆ.
ಏನು? ಅಲ್ಲಲ್ಲ, ನೀವು ಖರ್ಚು ದುಡ್ಡು ಮಾಡಿರೋದು ನಾವಂತೂ ವಿರೋಧ ಮಾಡ್ತೀವಮ್ಮ.
ವಿರೋಧ ಮಾಡ್ತೀವಿ.
ಒಂದ್ಸತಿ ಫೇಲ್ ಆಗಿರೋ ವಿರೋಧ ಮಾಡಿದ್ದೀವಿ.
ಮೇಡಮ್, ತಾರಾ ಮೇಡಮ್ ಇಲ್ಲ ಅಂದ್ರೆ ಇವಾಗ ನಿಮ್ ಕ್ವಶನ್ ಅದೇ ನಾನು ಹಾಕ್ತಾ ಇದ್ದು.
ಖರ್ಚು ಅಯ್ಯೋ, ಇವಳು ನೋಡೇ ಇವಳು.
ಕ್ವಶನ್ ನಿಮ್ಗೆ ಅದೇ ಇತ್ತು.
ಹೌದಾ?
ನನ್ ಕ್ವಶನ್ ನಿಮ್ಗೆ ಅದೇ ಇತ್ತು, ಬೇಡ.
ಯಾರು? ಅಲ್ಲಲ್ಲ, ನಮ್ ದುಡ್ಡು
ಸರ್, ಸೆಲೆಬ್ರೇಟ್ ಶೋ ಮಾತ್ರ ಇತ್ತು ಸತೀಶ್ ಅವರೇ, ದಯವಿಟ್ಟು ಅದನ್ನ ನೀವು ನೋಡಿ, ಇಂಟರ್ನೆಟ್ಟಲ್ಲಿ ನೋಡಿ. ಒಂದೇ ಒಂದು ಶೋ ಮಾತ್ರ ಇತ್ತು. ಮಾನ್ಯ ಜನಕ್ಕೆ ರೆಗ್ಯುಲರ್ ಅಲ್ಲ, ಒಂದೇ ಶೋ ಸರ್, ಸೆಲೆಬ್ರೇಟ್ ಅಂತ ಸರ್. ಈಗ ಅವರು ನಾವು ಆ ಶೋ ಹಾಕಿಲ್ಲ ಅಂದರೆ ನಮ್ಮ ಚಿನ್ ಥಿಯೇಟ್ರ್ ಸಿನಿಮಾಗೆ ಕೊಡಲ್ಲ.
ಅದನ್ನ ಆಮೇಲೆ ಮಾತಾಡೋಣ.
ಓಕೆ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ.
ಸರ್, ಅದನ್ನ ಸರ್, ಈಗ ಸರ್ ದಯವಿಟ್ಟು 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 ಒಂದು ನಿಮಿಷ, ಒಂದು ಒಂದು ನಿಮಿಷ, ದಯವಿಟ್ಟು ಅದನ್ನ ಬಿಟ್ಟು ಮಾತಾಡೋದು ಬೇಡ ಸರ್.
ಅಲ್ಲಲ್ಲ, ಈ ಬಿಟ್ಟು ಬೇರೆ ಪ್ರಶ್ನೆ
ಅಲ್ಲ, ಇಲ್ಲ, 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 ಅಲ್ಲ, ಅಲ್ಲ. ಬೇರೆ, ಯಾಕಂದ್ರೆ ಅದು ಕೋರ್ಟ್ ಇರೋದ್ರಿಂದ ನಾವು ಮಾತಾಡಲ್ಲ, ಅದು ಬೇಡ, ಬೇರೆ ವಿಷಯ ಮಾತಾಡೋಣ. ಹೇಳಿ, ಏನು?
ಕಲಾವಿದರೆಲ್ಲ ಸೇರಿ ಅಭಿನಂದನೆ ಸಲ್ಲಿಸ್ತಾ ಇದೆ ಅನಂತ ಹಿರಿಯ ಕಲಾವಿದರಿಗೆ ಪ- ಪ್ರಶಸ್ತಿ ಬಂದಿದ್ದಕ್ಕೆ. ಈಗ ಉಮೇಶ್ ಅವರ ವಿಚಾರ ಸಂಬಂಧಪಟ್ಟಾಗ ಇವತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಅವ್ರು ಅಡ್ಮಿಟ್ ಆಗಿದ್ದಾರೆ. ಸೊ ಹಾಗಾಗಿ ಕಲಾವಿದ ಸಂಘದವರು ಮತ್ತು ಫಿಲ್ಮ್ ಚೇಂಬರ್ ಸೇರಿ ಅವ್ರಿಗೆ ಹೆಂಗೆ ಸಹಕಾರ ಕೊಡ್ತಾ ಇದ್ದಾರೆ ಸ್ವಲ್ಪ ಹೇಳ್ಬೋದಾ ಅಂತ ಹೇಳಿ.
ನಮ್ಮ ಚಾಂಬರ್ ಕಡೆಯಿಂದ ಒಂದು ಲೆಟರ್ ಕಳಿಸಿದ್ವಿ, ಉಚಿತವಾಗಿ ಇದು ಮಾಡಿ ಅಂತೇಳಿ ಹಾಸ್ಪಿ ಕಿದ್ವಾಯಿ ಹಾಸ್ಪಿಟ್ಲಿಗೆ. ಆಮೇಲೆ ನಾವು ಇವತ್ತು ಇವತ್ತು ಹೋಗಿ ನೋಡ್ತಾ ಇದ್ವಿ ಸರ್. ಎರಡು ಮೂರು ಹಾಸ್ಪಿಟ್ಲ್ ಚೇಂಜ್ ಆಗಿದ್ದಾರೆ. ನಾವು ಇಲ್ಲಿ ಹೋಗಿದ್ವಿ ಡಬಲ್ ರೋಡ್ ಹತ್ರ, ಅಲ್ಲಿ ಇರಲಿಲ್ಲ, ಕಿದ್ವಾಯಿಗೆ ಹೋಗಿದ್ದಾರೆ ಅಂದರು. ಅಲ್ಲಿಗೆ ಇವತ್ತು ಹೋಗಿ ಭೇಟಿ ಆಗ್ತಾಯಿದ್ವಿ ಸರ್.
ರೇಣುಕಾಸ್ವಾಮಿ ಡೆತ್ ಆದಾಗ ನಿಮ್ಮ ನಿಯೋಗ ಹೋಗಿ ಐದು ಲಕ್ಷ ರೂಪಾಯಿ ಹಣ ಕೊಟ್ಟು ಅವರಿಗೆ ಸಮಾಧಾನ ಮಾಡಿ ಬಂದಿದ್ರಿ. ಹಾಗಾಗಿ ನಿಮ್ಮ ಕಲಾವಿದರು ಅವರು ವಿಚಾರವಾಗಿ ಸ್ವಲ್ಪ ಏನ್ ನಿರ್ಧಾರ ತಗೋಬಹುದು ಸರ್? ಏನಾದ್ರು ಪ್ಲಾನ್ ಇದೆಯಾ?
ಸರ್ ಈಗ ಹೋಗ್ತಾ ಇದ್ವಿ ಸರ್, ಹೋಗಿ ಬಂದಮೇಲೆ ನಿರ್ಣಯ ತಗೊಂಡು ಮಾಡ್ತೀವಿ ಸರ್.
ಈಗ ಅಲ್ಲ, ಮಾಡೋದು ಮಾಡೋಣ ಸರ್, ಅದೇನು ಇದಿಲ್ಲ.
ಸರ್, ನೀವು ಬಹಳ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಯಾಕೆಂದ್ರೆ ಉಮೇಶ್ ಅವರು ಇವತ್ತಿನ ಕಲಾವಿದರಲ್ಲ, ಏನಮ್ಮ ಇವತ್ತಿನವರಲ್ಲ. ಅವರ ಕೊಡುಗೆ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗ್ಲೂ ಉಮೇಶ್ ಅವ್ರ ಜೊತೆ ಉದ್ಯಮನೂ ಇರುತ್ತೆ, ನಾವೆಲ್ಲರೂ ಕೂಡ ಇದ್ದೀವಿ ಸರ್. ಇಡೀ ಇಡೀ ಉದ್ಯಮ ಅವ್ರ ಜೊತೆ ಇದೆ ಸರ್.
ಓಕೆ, ಎಲ್ಲರಿಗೂ
ಎಲ್ಲ ಸದಸ್ಯರು
ಬಂದಾಗ ಜನ ಬಂದಾಗ ಅವ್ನು ಏನು ಮಾಡ್ತಾರೆ?
ಸರ್. ಇದರಲ್ಲಿ ಎಲ್ಲ ನಮ್ಮ ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ಎಲ್ಲರೂ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ಆರ್ಟಿಸ್ಟ್ಗಳು ಕರಿತಾ ಇದ್ವಿ.
ಕರಿ.
ಅವರು ಸಮಯ ಇರೋರೆಲ್ಲ ಬರ್ತಾ ಇದ್ದಾರೆ ಸರ್, ಎಲ್ಲರೂ ಬರ್ತಾರೆ.
ಅಧ್ಯಕ್ಷ, ಆಮೇಲೆ ಈ ಇನ್ನೂರು ರೂಪಾಯಿ ಟಿಕೆಟ್ಗೆ ನೀವು ಚಿತ್ರರಂಗ ವಾಣಿಜ್ಯ ಮಂಡಳಿ ತುಂಬಾ ದಿನದಿಂದ ಹೋರಾಟ ನಡೆಸ್ಕೊಂಡ್ಬಂತು. ಸೊ ಸಾರಾ ಸರು ಸಿ ಎಂ ಎಲ್ಲ ಇದು ಮಾಡಿ ಮಾಡಿದ್ರು. ಬಟ್ ಅದು ಏನು ಬಂತು ಅಂದಾಗ ಅವ್ರು ಕೋರ್ಟಿಗೆ ಹೋದ್ರು, ನ್ಯಾಯ ನ್ಯಾಯದ ರೀತಿ ಹೋಗಿದ್ದಾರೆ. ಬಟ್ ಇದು ಚೇಂಬರ್ಗೆ ಒಂದು ಹಿನ್ನಡೆ ಅಲ್ವಾ ಅಂತ, ಇಡೀ ಕೇಸು ಒಂದು ಹಿನ್ನಡೆ
ಅಲ್ಲಲ್ಲ, ಈಗ
ಹೋಗಿದ್ದು ಕೋರ್ಟ್.
ಹಿನ್ನಡೆ ಅನ್ಕೊಳ್ಳೋದು ಬೇಡ, ಕೋರ್ಟಲ್ಲಿದೆ ಅದು. ಕೋರ್ಟ್ ತೀರ್ಪು ಬಂದಮೇಲೆ ನಾವು ಮುಂದಿನ
ಜನ ಮಾತಾಡ್ಕೊತಿದ್ದಾರೆ, ದೊಡ್ಡ ಪ್ರೊಡಕ್ಷನ್ ಸಿನಿಮಾಗಳು, ದೊಡ್ಡ ಸಿನಿಮಾ ಬಂದ್ರೆ ಏನೂ ಇರಲ್ಲ, ಸಣ್ಣ ಸಣ್ಣ ಸಿನಿಮಾಗಳಿಗೆ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ನೋಡೋದು ಅಂತ.
ನಮ್ಮಲ್ಲಿ ಇರೋರಿಗೆ ಬಂದು ಅವ್ರಿಗೆ ಒಂದು ಒಂದು ಅವರಿಗೆಲ್ಲ ಇಲ್ಲಿರೋರು ಕೂಡ ಕೋರ್ಟ್ ಹೋಗಿದ್ದಾರೆ.
ಯಾಕಂದ್ರೆ ಈಗ ಅನ್ವಯನೇ ಆಗದೆ ಇದ್ದಿದ್ರೆ
ಅವರು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ದೊಡ್ಡ ಕಾಂತಾರ ಅಂತ ಇಂಥ ಇಂಥ ಚಿತ್ರಗಳನ್ನ ಮಾಡಿದ್ರು, ಅದನ್ನು ಕನ್ನಡ ಹೊರತುಪಡಿಸಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ರೆ ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನೋಡೋಣ, ಅದು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಒಂದಿನ ಮಾತ್ರ ಇತ್ತು, ಮಾರನೇ ದಿನ
ಈಗ ಅದು- ಆ- ಅದಕ್ಕೆ ಒತ್ತು ಕೊಡೋದು ಬೇಡ ಸರ್. ಇವಾಗ ಇದನ್ನ ಅದು ಕೋರ್ಟಲ್ಲಿ
ಸರ್, ಕಲಾವಿದರು
ಏನೇ ಆದ್ರೂ ಸರ್, ನಮ್ಮ ಅಧ್ಯಕ್ಷರ ಥಿಯೇಟರ್ ಏಳ್ನೂರು ರೂಪಾಯಿ ಇತ್ತು ಟಿಕೆಟ್ ರೇಟು.
ಸರ್
ನನಗೆ ಇವತ್ತಿನ ದಿನ ನಮಗೆ ಅವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋದೇ ಬಹಳ ದೊಡ್ಡ ವಿಚಾರ. ಅಂತ ಮಹಾನ್ ನಟನಿಗೆ ಇವತ್ತಿನ ದಿನ ಪದ್ಮಭೂಷಣ ಬಂದಿರ್ತಕ್ಕಂಥದ್ದು ಅದು ನಮಗೆಲ್ಲರಿಗೂ ಬಂದಂತ ಒಂದು ಸ- ಅಲ್ಲ, ಅದು ನಮಗೆ ಬಂದಿರುವಂಥದ್ದು ಗೌರವ ಅದು. ಸೊ ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಲಾವಿದರು, ಟೆಕ್ನಿಷಿಯನ್ಸು, ಇಡೀ ಉದ್ಯಮ ಒಂದಾಗಿ ಒಂದಾಗಿ ಒಟ್ಟಿಗೆ ಅವರನ್ನ ಗೌರವಿಸೋದು ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮ ಆದ್ಯ ಕರ್ತವ್ಯ ಅವರ ಗೌರವ, ಅವರಿಗೆ ಗೌರವಿಸೋದಲ್ಲ, ಅವರಿಗೆ ಗೌರವಿಸುವ ಮೂಲಕ ನಾವು ಗೌರವವನ್ನು ತಗೋ ತಗೋಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಅಲ್ಲ, ಹಿಂದೆ ರಾಜ್ಕುಮಾರ್ ಅವ್ರಿಗೆ ಇದೇ ಪದ್ಮಭೂಷಣ ಬಂದಾಗ ಸಾರ್ವಜನಿಕ ಸಮಾರಂಭ ಮಾಡಿದ್ರು.
ಸಾರ್ವಜನಿಕ ಸಮಾರಂಭ ಆಯಿತು. ಅವತ್ತಿನ ದಿವಸ ಹೊರಗಡೆ ಆ, ತಮಿಳುನಾಡು ಮತ್ತು ನಮ್ಮ ಬಾಂಬೆ, ಹೈದರಾಬಾದ್, ಕರ್ನಾಟಕದ ಎಲ್ಲ ಕಲಾವಿದರು ಅವತ್ತಿನ ದಿವಸ ಭಾಗವಹಿಸಿದ್ರು. ಆ ಕಾರ್ಯಕ್ರಮ ಸುಮಾರು ಎರಡು ದಿನ ನಡೀತು. ಅದು ಸಾರ್ವಜನಿಕ ಸಮಾರಂಭ ಮಾಡಿದ್ರು ಆವತ್ತಿನ ದಿವಸದಲ್ಲಿ. ಇವತ್ತಿನ ದಿವಸದಲ್ಲಿ ನಾವು ಇದನ್ನು ಸೀಮಿತವಾಗಿ ಇಟ್ಕೊಂಡು ಎ ಟಿ ರಘು ಅವ್ರಿಗೂ ಕೂಡ, ಅಲ್ಲ, ಹಾಸನ್ ಅವ್ರಿಗೂ ಕೂಡ ಪದ್ಮಶ್ರೀ ಬಂದಿದೆ. ಇಬ್ಬರನ್ನು ಸೇರಿಸಿ ಒಟ್ಟಿಗೆ ಮಾಡ್ತಾ ಇದ್ದೀವಿ. ನಾವೆಲ್ಲ ಚಿತ್ರರಂಗದ ಎಲ್ಲ ನಾಯಕ ನಟರನ್ನ ನಾವು ಕರೆದಿದ್ದೀವಿ. ಬ- ಭಾಗವಹಿಸೋದು ಬಿಡದೆ ಅವ್ರಿಗೆ.
ಇಲ್ಲ, ಅವರೆಲ್ಲ ಅವ್ರಿಗೆ ಬಿಟ್ಟಿದ್ದಲ್ಲ, ಅವ್ರು ಬರ್ತಾರೆ ಬರ್ತಾರೆ.
ಆ ನಂಬಿಕೆ ನಮ್ಗಿದೆ ಅಲ್ವಾ?
ಇದೇ ಸಮಯದಲ್ಲಿ
ಅದನ್ಬೇಡ್ರಿ.
ಏನಕ್ಕೆ ನಮ್ಗೆ ಆ ನಂಬಿಕೆ ಇಲ್ಲ ಅಂತೀವಂದ್ರೆ ಮೇಡಮ್, ನಾವು ಇವತ್ತು ಹೇಳ್ತೀವಿ, ಮುಂದೆನೂ ಹೇಳ್ತೀವಿ, ನಮ್ಮ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ.
ಸರ್, ರಿಕ್ಕಿ ಕೇಜ್ ಅವ್ರಿಗೆ ಕೂಡ ಪದ್ಮಶ್ರೀ ಬಂದಿತ್ತು, ಅವ್ರನ್ನೂ ಯಾಕೆ?
ಹಾ?
ರಿಕ್ಕಿ ಕೇಜ್ ಅವರು ಗ್ರಾಮಿ ಅವಾರ್ಡ್ ವಿನ್ನರ್.
ಯಾರು?
ಅವ್ರನ್ನೂ ಸೇರಿಸಬೇಕಿತ್ತು ಅಂತ ಒಂದು
ಗೊತ್ತಿಲ್ಲ, ನಿನ್ನೆ ಯಾರೋ ಒಬ್ರು ಹೇಳಿದ್ರೆ ಅದ್ರ ಬಗ್ಗೆ ಅವ್ರು ಡೀಟೇಲ್ ತಲೆ ಕೇಳಿ.
ಅಲ್ಲ, ಅವರು
ಪದ್ಮಶ್ರೀ ಬಂದಿದೆ, ಪದ್ಮ ಅವಾರ್ಡ್ ಬಂದಿದೆ.
ಹೌದಾ? ಅವರು
ಪದ್ಮ ಅವಾರ್ಡ್ ಅಂದ್ರೆ ಅದೇ ಅಲ್ವಾ ಸರ್?
ಅಲ್ಲ ಸರ್, ಅವ್ರನ್ನೂ ಒಬ್ಬರನ್ನ ಸೇರಿಸಬೇಕಿತ್ತು ಅಂತಂದು ಒಂದು ಅವರು ಕೂಡ ಗ್ರಾಮಿ ಅವಾರ್ಡ್
ನೋಡೋಣ, ಇದು ಇವಾಗ ಅಲ್ಲ, ನಿನ್ನೆ ವಿಷಯ, ನಿನ್ನೆ ಸಾಯಂಕಾಲ ವಿಷಯ ಗೊತ್ತಾಯಿತು ಅದು ಅವರು
ಚಿದಾನಂದ್.
ಮುಗೀತು ಅಧ್ಯಕ್ಷ. ಎಲ್ಲರಿಗೂ ಹೇಳಿ, ಎಲ್ಲ
ಕಾರ್ಯಕ್ರಮ ಯಾರು ಬರ್ತಾರೆ?
ಸರ್, ಈಗ ಅನಂತ್ ನಾಗ್ ಅವ್ರಿಗೆ ಆ, ಈಗ ಸನ್ಮಾನ ಇಟ್ಕೊಂಡಿದ್ದೀರಾ, ಬರೀ ಹಿರಿಯ ನಟರು ನಟಿಯರು ಅನ್ನೋದಕ್ಕಷ್ಟೇ ಸೀಮಿತ ಆಗಿರುತ್ತಾ ಅದು? ಅದರ್ವೈಸ್ ಯಾರಾದ್ರೂ ಬರ್ತಾರಾ? ಎಲ್ಲ ಈ ಎಲ್ಲ ಕಲಾವಿದರು ಬಂದು ಅಲ್ಲಿ ಅವ್ರಿಗೊಂದು ಗೌರವಪೂರ್ವಕವಾಗಿ ಒಂದು ಸನ್ಮಾನ ಇರುತ್ತಾ ಅಂತ?
ಇಲ್ಲ, ಅಲ್ಲಲ್ಲ, ಬೇರೆಯವ್ರಿಗೆಲ್ಲ ಸನ್ಮಾನ ಇರಲ್ಲ.
ಸರ್, ನಾನು ಹೇಳ್ತಾ ಇರೋದು ಅವರು ಸನ್ಮಾನ
ಎಲ್ಲ ಭಾಗವಹಿಸ್ತಾರೆ.
ಅಲ್ಲ,
ಭಾಗವಹಿಸ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ.
ನೋಡಿ, ನಾವು ಈಗ ನಾವು ವ-
ಮೇಡಮು, ಮೇಡಮು, ಪ್ರತಿಯೊಂದಕ್ಕೂ ಬರ್ತಾರೆ ಅವರು ಎಲ್ಲರೂ, ಓಕೆನಾ? ಬರೀ ಹಿರಿಯ ನಟರು ಇರೋ ಗೌರವ ಇದು. ಬರೀ ಹಿರಿಯ ನಟರು ಅವರೇ ಇಟ್ಕೊಂಡು ಹೋಗ್ತಾರ, ಅದರ್ವೈಸ್ ಎಲ್ಲರೂ ಬರ್ತಾರೆ?
ನೋಡಿ ಮೇಡಮ್, ನಾವು ನಾವು ನಾವೆಲ್ಲರೂ ಕರೆದಿದ್ದೀವಿ, ಎಲ್ಲರೂ ಕರೆದಿದ್ದೀವಿ, ಎಲ್ಲರೂ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಎಲ್ಲರೂ- ಎಲ್ಲರೂ ಬರ್ತಾರೆ.
ಅವರವರ ವೈಯಕ್ತಿಕ ಭಾಗವಹಿಸಿ ಹೋದರೆ ನಾವು ಅವ್ರನ್ನ ಬಲವಂತವಾಗಿ ಕರ್ಕೊಂಬರೋಕ್ಕಾಗತ್ತಾ? ಇಲ್ಲ. ನಾವು ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ವಿ. ಭಾಗವಹಿಸೋದು ಬಿಡೋದು ಅವ್ರಿಗೆ ಸೇರಿದ್ದು.
ಭಾಗವಹಿಸ್ಬೇಕು.
ಸರ್.
ಹಾಂ.
ಭಾಗವಹಿಸ್ಬೇಕಂತ ಹೇಳಿ ಅಧ್ಯಕ್ಷ, ಭಾಗವಹಿಸ್ಬೇಕು.
ಅನಂತ್ನಾಗ್ ಅಂತ ಶ್ರೇಷ್ಠ
ಮುಖ್ಯ. ಇದ್ರ ಜೊತೆಗೆ ಒಂದು
ಅನಂತನಾಗ್ ಸರ್, ತಮಗೆ ಡೌಟ್ ಇತ್ತು, ಆ ಪಾರ್ಟಿ ಈ ಪಾರ್ಟಿ ಅಂತ ಏನಿಲ್ಲ. ನಮ್ಮ ಮೇಡಮ್ ಅವರು ಯಾವ ಪಾರ್ಟಿಯಲ್ಲಿದ್ದಾರೆ, ನಮ್ಮ ತಾತ ತಾರಾ ಮೇಡಮ್ ಅವರು ಯಾವ ಪಾರ್ಟಿಯಲ್ಲಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಆದರೆ ಇಲ್ಲಿ ಚಿತ್ರೋದ್ಯಮ ಒಂದೇ. ಯಾವುದೇ ಸರ್ಕಾರ ಬಂದಾಗ ಸರ್ಕಾರ ನಮಗೆ ಕೆಲವು ಕೇಳಿದಾಗ ನಾವು ಸ್ಪಂದಿಸ್ಕೊಂಡೇ ಬಂದಿದ್ದೀವಿ.
ಎಲ್ಲ ಗೌರ್ಮೆಂಟಲ್ಲೂ ನಮ್ಮ ಚಿತ್ರೋದ್ಯಮ ಮೊದಲಿಂದಲೂ ಅಲ್ವಾ ಮೇಡಮ್, ಯಾವುದೇ ಒಂದು ಅವರು ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮನ್ನು ಭಾಗವಹಿಸಿ ಅಂದಾಗ ಭಾಗವಹಿಸ್ಕೊಂಡು ಬಂದಿದ್ವಿ. ಎಲ್ಲ ಕೆಲವು ಹೋರಾಟಗಳೆಲ್ಲ ನಮ್ಮ ಗೋವಿಂದಣ್ಣನು ಭಾಗವಹಿಸಿದ್ದಾರೆ. ಆದ್ದರಿಂದ ಇದು ಯಾವುದೇ ಪಾರ್ಟಿ ಪರವಾಗಿ ನಾವು ಮಾಡ್ತಾಯಿಲ್ಲ, ಸರ್ಕಾರ ಹೇಳಿರೋದ್ರಿಂದ ನಾವು ಇದನ್ನು ಆಯೋಜನೆ ಮಾಡಿದ್ವಿ. ಆಮೇಲೆ ನಮ್ಮ ಅನಂತನಾಗು ಹಾಗೂ ಹಾಸನ್ ರಘು ಅವ್ರಿಗೆ ಇಬ್ಬರಿಗೆ ಅಭಿನಂದನಾ ಸಮಾರಂಭ ಹದಿನೆಂಟನೇ ತಾರೀಕು ಕಲಾವಿದರ ಸಂಘದಲ್ಲಿ ಐದು ಗಂಟೆಗೆ ನಾವು ಮಾಡ್ತಾಯಿದ್ವಿ. ತಾವೆಲ್ಲರೂ ತಮ್ಮ ಎಲ್ಲರೂ ಆಗಮ ಆಗಮಿಸಬೇಕಂತೇಳಿ ನಮ್ಮ ಅಭಿಲಾಷೆ ಇದೆ. ಅದರಿಂದ ತಮಗೆ ಎಲ್ಲರೂ ಆಹ್ವಾನ ಕೊಡೋಕು ಇದನ್ನು ತಮ್ಮನ್ನ ಕರೆದಿದ್ವಿ.
ಸರ್, ಮತ್ತೆ
ಎಲ್ಲ ಎಲ್ಲ ನಿರ್ಮಾಪಕರು ಇಡೀ ನಮ್ಮ ಉದ್ಯಮ ಸೇರಿದೆ.
ಸರ್, ಯಾವಾಗಲೂ ಒಂದು ಡೈಲಾಗ್ ಹೇಳ್ತೀರಾ ಕಲಾವಿದರು, ಕಲಾವಿದನಿಗೆ ಜಾತಿ ಇಲ್ಲ ಅಂತ ಹೇಳಿ.
ಖಂಡಿತ ಈಗ ನಾವು ಜಾತಿ ಇಲ್ಲ ಅನ್ನೋದಲ್ಲಮ್ಮ, ಇವಾಗಲೂ ಇಲ್ಲ.
ನೀವುಗಳು ಕೂತ್ಕೊಂಡು ಈ ತರ ಜಾತಿ ಸಮೀಕ್ಷೆ ಬಗ್ಗೆ ಮತ್ತೆ ಸುಧಾಮೂರ್ತಿ ಅವರು ಹಿಂದುಳಿದ ಆಯೋಗದ ಬಗ್ಗೆ ಸಮೀಕ್ಷೆ ನಡೀತಿರೋದು, ನಾವು ಹಿಂದುಳಿದ ಆಯೋಗಕ್ಕೆ ಸೇರ್ಪಡೆ ಆಗೋದಿಲ್ಲ, ಹೀಗಾಗಿ ನಾನು ಜಾತಿ ಸಮೀಕ್ಷೆ ನಿರಾಕರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಚಿತ್ರೋದ್ಯಮಗೆ ಮೇಡಮ್ ಅವರೀಗ ಆಗಾಗಲೇ ನಮ್ಮ ಇಬ್ಬರು ವಿಮರ್ಶನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಕ್ಲಿಯರ್ ಆಗಿದೆ.
ಅವರವರು ಪ್ರಶ್ನೆ ಬೇಡ.
ಸರ್ಕಾರ ಏನು ಇನ್ಸ್ಟ್ರಕ್ಷನ್ಸ್ ಕೊಡಿದ್ರೆ ನಾವು ಹೇಳುದು
ಹೇಳಿ ಅಷ್ಟೆ.
ಸರ್, ನಿಮಗೆ ಗೊತ್ತಿರ್ಬೋದು, ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಅಲಹಾಬಾದ್ ಕೋರ್ಟ್ ಒಂದು ಆದೇಶ ಕೊಡುತ್ತೆ ಅಲ್ಲಿಗೆ ಹೈಕೋರ್ಟ್ಗೆ. ಏನಂತ, ಜಾತಿ ನಿಷೇಧ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ. ಅದನ್ನ ಆದಿತ್ಯ ಯೋಗಿ ಅವರು ಜಾರಿ ತಗೊಬರ್ತಾರೆ. ಇವಾಗ ಅಲ್ಲಿ ಪ್ರೆಸೆಂಟ್ ಹಾಗೆ ಇದೆ, ಯಾವ ಜಾತಿ ಆದರೆ ಸ್ಕೂಲಿಗೆ ಸೇರಿಸುವ.
ನಮ್ಮ ಕೋರ್ಟ್ ಏನು ಹೇಳುತ್ತೆ?
ಕೂಡ ಜವಾಬ್ದಾರಿ ಇರುತ್ತೆ. ಯಾವುದೇ ಸಂದರ್ಭದಲ್ಲೂ ಕೂಡ ಸರ್ಕಾರ ಯಾವುದೇ ಒಂದು ಒಳ್ಳೆ ತೀರ್ಮಾನ ತಗೊಂಡಾಗ ಸಾರ್ವಜನಿಕವಾಗಿ ಅವ್ರನ್ನ ನೀವು ಇಂಥದಕ್ಕೆ ಸ್ಪಂದಿಸಿ ಅಂತ ಹೇಳೋದಕ್ಕೆ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಆ ಕೆಲಸ ನಾವು ಮಾಡ್ತಾಯಿದ್ದೀವಿ. ಇವತ್ತು ಸರ್ಕಾರ ಆ ಒಂದು ಏನು ಸಮೀಕ್ಷೆ ಮಾಡ್ತಾ ಇದ್ದಾರೋ ಅದನ್ನು ಮುಂದುವರಿಸಿದ್ದಾರೆ, ಸಮಯ ಕೂಡ ಮುಂದುವರಿಸಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ಪ್ರಾರಂಭ ಮಾಡಿ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಸಮೀಕ್ಷೆ ನಡೀತಾ ಇದೆ. ಇವತ್ತಿನಿಂದ ಇನ್ನೂ ನಾಲ್ಕು ದಿನಗಳ ಕಾಲ ಆ ಇದೆ. ಆ ವಂಚಿತರಾಗುವಂಥವ್ರಿಗೆ ನಾವು ಇವತ್ತು ಈ ಮೂಲಕ ವಾಣಿಜ್ಯ ಮಂಡಳಿ ಮೂಲಕ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಿದ್ವಿ. ಕೂಡಲೇ ನೀವು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ನಿಮ್ಮ ಏನೇನು ಕುಂದುಕೊರತೆಗಳಿದೆಯೋ, ನಿಮ್ಮ ಸಮಸ್ಯೆಗಳೇನಿದೆಯೋ, ಅಥವಾ ನೀವೇನೇನು ಯಾವ ವರ್ಗಕ್ಕೆ ಸೇರ್ತೀರಾ, ಏನು ಸೇರ್ತೀರ, ಎಲ್ಲವನ್ನ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡುವಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಇವತ್ತು ನಾವು ಸಾರ್ವಜನಿಕವಾಗಿ ನಾವು ವಿನಂತಿ ಮಾಡ್ಕೊಳ್ತೀವಿ, ಅದು ಬೆಂಗಳೂರು ನಗರದಲ್ಲಿರುವಂಥ ಎಲ್ಲ ಬಾಂಧವರು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಇನ್ನು ಉಳಿದಿರೋದು ನಾಲ್ಕು ದಿನ, ಆ ನಾಲ್ಕು ದಿನದಲ್ಲಿ ಸರ್ಕಾರದ ಜೊತೆ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ನಾವು ಚಿತ್ರೋದ್ಯಮದ ಪರವಾಗಿ ಅವರಲ್ಲಿ ನಾವು ಕಳ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದು ಅವ್ರ ಒಳ್ಳೇದಕ್ಕೆ. ಬಹುಶಃ ನಮ್ಮ ಮೇಡಮ್ ಹೇಳ್ದಂಗೆ ಮಹಿಳೆಯರಿಗೆ ಇದರಿಂದ ವಿಶೇಷವಾದಂಥ ಸವಲತ್ತು ಸೌಲಭ್ಯಗಳು ಸಿಗ್ತಾ ಇದ್ದಾರೆ, ವಂಚಿತರಾದವರಿಗೆ ಇದರಿಂದ ಅನುಕೂಲ ಆಗುತ್ತೆ. ಅದರಿಂದ ಆ ಉದ್ದೇಶ ಇಟ್ಕೊಂಡು ಕೂಡ ನಾವು ಅವ್ರ ಪರವಾಗಿ ಇವತ್ತು ಧ್ವನಿ ಎತ್ತಬೇಕಾಗುತ್ತೆ. ಆ ರೀ ಆ ಕಾರಣದಿಂದ ಇವತ್ತು ಇಡೀ ಬೆಂಗಳೂರು ನಗರದಲ್ಲಿರುವಂಥ ಹೊರಗಡೆಯವರು ಕೂಡ ಆದಷ್ಟು ಬೇಗ ನಿಮ್ಮ ನಿಮ್ಮ ಮನೆಯ ಸಂಪೂರ್ಣವಾದಂಥ ವಿವರಗಳನ್ನು, ನಿಮ್ಮ ಏನು ಜಾತಿ ಮತ ಏನು ಕೇಳ್ತಾರೋ ಆ ಸಂಪೂರ್ಣವಾದ ವಿವರಣೆಗಳನ್ನು ಕೊಡೋದ್ರ ಮೂಲಕ ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ನೆಲೆಯಲ್ಲಿ ಅಲ್ಲ ಮಾಡಿರೋದ್ರಿಂದ ಸಾ ಇದಕ್ಕೆ ಹಿಂದುಳಿದ ಆಯೋಗ ಮಾಡ್ತಿರೋದ್ರಿಂದ ಇದನ್ನ ನೀವು ಜಾತಿ ನೆಪ ಅಂತಲ್ಲ, ಹಿಂದುಳಿದ ಜನಾಂಗದಲ್ಲಿ ಎಲ್ಲರೂ ಬರ್ತಾರೆ. ಇದರ ನೆಪದಲ್ಲಿ ಸರ್ಕಾರಗಳು ಯಾವತ್ತೂ ಕೂಡ ಒಂದೊಂದು ಸಮೀಕ್ಷೆಗಳನ್ನ ಮಾಡುವಾಗಲ್ಲ, ಈಗ ಒಟ್ಟಾಗಿ ಅರವತ್ತು ಏನೋ ಕ್ವಶನ್ಸ್ ಇದೆ. ಇದರಲ್ಲಿ ಇಲ್ಲ ಇಲ್ಲ ಈ ಸಮೀಕ್ಷೆಯಿಂದ ಹತ್ತು ವರ್ಷಗಳ ಕಾಲ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಸ್ಥಿತಿಗತಿಗಳನ್ನ ಇದರಿಂದ ಇದರ ಮೂಲಕ ಸರ್ಕಾರ ದಾಖಲಿಸ್ಕೋಬಹುದು. ಇದಂತೂ ನನ್ನ ಪ್ರಕಾರ ಈ ಪ್ರಶ್ನೆಗಳು ದೊಡ್ಡದಾಗಿರ್ಬೋದು, ಬಟ್ ಈ ಪ್ರಶ್ನೆಗಳ ಮೂಲಕ ಅನೇಕರಿಗೆ ಜೀವನ ಕಟ್ಕೊಡುತ್ತೆ ಅಂತ ನನ್ನ ಅನಿಸಿಕೆ. ಇದರಲ್ಲಿ ದಯವಿಟ್ಟು ಇದು ರಾಜಕಾರಣ ಅಲ್ಲ, ಇದು ಹಿಂದುಳಿದ ವರ್ಗ ಒಂದು ಜನಾಂಗಗಳ ಅವ್ರ ಸಮೀಕ್ಷೆ ಆಗ್ಬೇಕಾಗಿದೆ ರೀ, ಪ್ಲೀಸ್ ಆಗ್ಬೇಕಾಗಿದೆ. ನಾವು ಮಹಿಳೆಯರನ್ನೇ ತಗೊಳ್ರಿ. ನನಗೆ ನಾನು ಇವಾಗ ಹೇಳಿದ್ನಲ್ಲ, ನಮ್ಗೇನ್ ನಮ್ ನಮ್ ನಮ್ಗೆ ಏನ್ ಬೇಕು ಅನ್ನೋದನ್ನ ಕೇಳ್ಕೊಳಕ್ಕೆ ಯಾವ ಅಂಕಿ ಅಂಶ ಸಿಗ್ತಿಲ್ಲ. ಈ ಅಂಕಿ ಅಂಶಗಳು ಸಿಕ್ಬಿಟ್ರೆ ಕೂತ್ಕೊಂಡು ಒಂದಷ್ಟು ಅನೇಕರಿಗೆ ಸಹಾಯ ಮಾಡ್ಬೋದು. ಇದರಲ್ಲಿ ಪಕ್ಷಗಳು ಬರಬಾರ್ದು. ನನ್ನ ಪ್ರಶ್ ನನ್ನ ಮಟ್ಟಿಗೆ ಜಾತಿ ಅಂತ ನೀವು ನೆನ್ಸ್ಕೊಳ್ಬಾರ್ದು. ಇದನ್ನ ಇದರ ಮೂಲಕ ಬರುವಂತಹ ದತ್ತಾಂಶದ ಮೂಲಕ ಬರುವಂತಹ ಮಾಹಿತಿ ಇದೆ ನೋಡಿ, ಅದು ಈ ಸರ್ಕಾರದ ಮೂಲಕ ಮುಂದಿನ ದಿನಗಳಲ್ಲಿ ಅನೇಕ ವರ್ಗಗಳಿಗೆ ಇದು ಲಾಭದಾಯಕವಾಗುತ್ತೆ ಅಂತ ನನ್ನ ಅನಿಸಿಕೆ. ಇದರಲ್ಲಿ ರಾಜಕೀಯ ದಯವಿಟ್ಟು ಬೆರೆಸಬೇಡಿ, ಇದರಲ್ಲಿ ಎಲ್ಲರೂ ಸಹಕರಿಸಿ ಅಂತ ನಾನು ಕೈ ಮುಗಿದು ಕೇಳ್ತೇನೆ.
ಇಲ್ಲಿ ನಮ್ಮ ಬೇರೆ ಯಾವುದೋ ಒಂದು ಕಡೆ ಯಾರಿಗೋ ಸ್ವಲ್ಪ ಇದಾಗಿದೆ, ಏನಿಲ್ಲ. ಈಗ ಸರ್ಕಾರ ಮತ್ತೆ ಮತ್ತೆ ಸರ್ಕಾರ ಇವತ್ತಿನ
ಇಲ್ಲ ಇಲ್ಲ ನಾನು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಅಣ್ಣ. ಚಿತ್ರರಂಗಕ್ಕೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹ್ಮ್.
ಲೋಗೋ ಇದು ಮಾಡಿ ಸರ್, ಲೋಗೋ.
ಕರೆಕ್ಟ್.
ಮೊದಲನೇದಾಗಿ
ಸತೀಶಣ್ಣ, ನೀನೇ ಹೋಗೋಣ.
ನಾವೆಲ್ಲರೂ ಇಲ್ಲಿ ಸೇರಿರೋದು ಅಲ್ಲ, ನಾವೆಲ್ಲರೂ ಇಲ್ಲಿ ಒಂದೇ ವೇದಿಕೆಯಲ್ಲಿರೋದು ನಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದ ಸದಸ್ಯರು ಅನ್ನೋ ಕಾರಣಕ್ಕಾಗಿ ಅಷ್ಟೇ.
ಯಾವುದೇ ಪಕ್ಷಕ್ಕೂ ಪರವಾಗಿ ಅಲ್ಲ.
ಅದು ಕೇಂದ್ರ ಸರ್ಕಾರದ ಯೋಜನೆಯೇ ಆಗಿರಲಿ, ರಾಜ್ಯ ಸರ್ಕಾರದ ಯೋಜನೆಯೇ ಆಗಿರಲಿ, ಜನರಿಗೆ ಸಹಾಯ ಮಾಡುವಂತ, ಸಾರ್ವಜನಿಕರಿಗೆ ಉಪಯೋಗವಾಗುವಂತ ಯಾವುದೇ ಯೋಜನೆಗಳು ಇದ್ದರೆ ಅದಕ್ಕೆ ಜನರಿಗೆ ಸಹಕಾರ ಕೊಡಿ ಅಂತ ಕೇಳೋದು, ಅದು ಗುರುತಿರುವ ಮುಖಗಳ ಮೂಲಕ ಹೇಳಿದ್ರೆ ಇನ್ನಿಷ್ಟು ಜನರು ಅದು ಸಹಕರಿಸ್ತಾರೆ ಅನ್ನೋ ಮನೋಭಾವದಿಂದ ಯಾವುದೇ ಸರ್ಕಾರವಾಗ್ಲಿ ಅದನ್ನ ಎಲ್ಲ ಎಲ್ಲ ಬೇರೆ ಬೇರೆ ಸಂಸ್ಥೆಗಳಿಗೆ ಅದನ್ನ ಕೇಳೋದು ಸಹಜ. ಆದ್ರಿಂದ ಈ ಸಾರಿ ಈ ಸರ್ಕಾರ ಈ ಜಾತಿ ಗಣತಿಯ ಬಗ್ಗೆಯೋ ಅಥವಾ ಹಿಂದುಳಿದ ವರ್ಗದ ಮುಖ್ಯವಾಗಿ ಹಿಂದುಳಿದ ವರ್ಗದ ಜನಗಣತಿಯ ಬಗ್ಗೆ ನೀವು ಇಲ್ಲಿಯ ಕಲಾವಿದರಾಗಲಿ ಸಿನಿಮಾ ಸಂಬಂಧಪಟ್ಟವರಾಗಲಿ ನೀವು ಒಂದು ಅವೇರ್ನೆಸ್ ಅಂತ ಒಂದು ಕೊಟ್ಟರೆ ಜನಕ್ಕೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಜನಗಳು ಸಹಕರಿಸ್ತಾರೆ ಅನ್ನುವ ಒಂದು ನಂಬಿಕೆಯ ಮೇರೆಗೆ ಕೇಳಿದ್ದಾರೆ. ಅದಕ್ಕೋಸ್ಕರ ಚೇಂಬರ್ ಸಹಕರಿಸ್ತಿದ್ದಾರೆ. ಅದು ಯಾವುದೇ ಸರ್ಕಾರ ಆಗಿರಲಿ ಅಂತ ಜಯಮ್ಮ ಅವರು ಮಾತಾಡ್ತಾನೆ ಹೇಳಿದರು. ಅದು ಇದು ಈ ಸರ್ಕಾರ ಆ ಸರ್ಕಾರ ಅನ್ನೋದಲ್ಲ, ಯಾವುದೇ ರಾಜಕೀಯ ಪಕ್ಷದ ಒಂದು ಯೋಜನೆಗಳನ್ನು ಸರ್ಕಾರ ಮಾಡಿದಾಗ ಆ ಯೋಜನೆಗಳನ್ನು ಜನರಿಗೆ ತಲುಪಿಸುವಂತ ಕೆಲಸ ಮಾತ್ರ ಮಾಡ್ತಿದ್ದೀವಿ ಹೊರತು ಇದು ಯಾವುದೇ ರಾಜಕೀಯ ಅಥವಾ ಪ್ರಾಯೋಜಿತ ಅಂತ ಚೆನ್ನಾಗಿ ಕೇಳಿದೆಪ್ಪ ನೀನು. ಇದು ಪ್ರಾಯೋಜಿತ ಕಾರ್ಯಕ್ರಮ ಅಲ್ಲ, ಅದು ಅದು ಅವರವರ ಇಷ್ಟ, ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಯಾರ್ಯಾರು ಯಾರು ಎಲ್ಲೆಲ್ಲಿ ಭಾಗವಹಿಸುವ ಭಾಗವಹಿಸಬೇಕು ಭಾಗವಹಿಸ್ತಾರೆ ಅನ್ನೋದು ವೈಯಕ್ತಿಕವಾದ ನಿರ್ಧಾರಗಳು. ನಾವು ಪ್ರಚಾರ, ಒಳ್ಳೆ ಕಾರ್ಯಕ್ರಮಗಳಿಗೆ ಪ್ರಚಾರ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಅದು ಕೇಂದ್ರದ್ದೇ ಆಗಿರಲಿ ರಾಜ್ಯದ್ದೇ ಆಗಿರಲಿ, ಅದು ಜನರ ಬಳಿಗೆ ನಾವು ತಲುಪಿಸುವಂಥ ಕಾರ್ಯಕ್ರಮ. ನೀವು ಹೇಗೆ ಮಾಧ್ಯಮದವರು ಪತ್ರಿಕೆಯವರು ಹೇಗೆ ಜನಗಳಿಗೆ ತಲುಪಿಸ್ತೀರೋ ಅದೇ ರೀತಿ ಚಿತ್ರರಂಗದವರು ತಲುಪಿಸುವಂಥ ಕಾರ್ಯಕ್ರಮ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲ, ಅದು ಜಾತಿ ಲೇಪ ಯಾಕೆ ಬೇಕಿತ್ತು ಅಂತ ಮೇಡಮ್ ಹೇಳೋದು ಸರಿ ಇದೆ.
ಹಾ
ಅಂದ್ರೆ ಯಾರು ಮಹಿಳೆಯರು ಇದಾರೋ ಅಥವಾ ಇನ್ನು ಯಾರೋ ಅದೆಲ್ಲ ಸರಿ, ಬಟ್ ಈ ಜಾತಿ ಲೇಪ ಅವರೇ ಸೋಷಿಯೋ ಎಕನಾಮಿಕ್ ಸರ್ವೆ ಅನ್ನೋ ತರ ಬಿಂಬಿಸ್ಕೊತಾ ಇದ್ದಾರೆ.
ಹಾ ಕರೆಕ್ಟ್ ಕರೆಕ್ಟ್ ಹಾ
ಸೊ ಜಾತಿ ಗಣತಿ ಅನ್ನೋದು
ಇಲ್ಲ ಇಲ್ಲ ಅದು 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 ಅಮ್ಮ ಹೇಳಿದ್ದು ಇವಾಗ ಕರೆಕ್ಟಾಗಿ ಹೇಳಿದ್ರಲ್ವಾ, ಯಾರ್ಯಾರಿಗೆ ಏನೇನು ಅನಾನುಕೂಲಗಳಾಗಿದ್ದಾವೆ, ಯಾರ್ಯಾರು ಯಾವ ಸಂಕಷ್ಟದಲ್ಲಿದ್ದಾರೆ. ಕೆಲವು ಸತಿ ಆ ಸರ್ಕಾರಕ್ಕೆ ಅವೇರ್ನೆಸ್ ಬರದೆ ಅವ್ರಿಗೆ ಗೊತ್ತಾಗದೆ ಹೋದ್ರೆ
ಎಲ್ಲರೂ ಶೂಟಿಂಗ್ ಸೆಟ್ಟಿಗೆ ಬಂದಾಗ ನಿಮ್ದು ಯಾವ ಜಾತಿ ನಿಮ್ದು ಯಾವ ಧರ್ಮ ಅಂತ ಯಾರು ಕೇಳಲ್ಲ, ಯಾರು ಕೇಳಲ್ಲ.
ಯಾರು ಕೇಳಲ್ಲ ಕೇಳಲ್ಲಪ್ಪ,
ಅಂಥದ್ರಲ್ಲಿ ಪ್ರತ್ಯೇಕವಾಗಿ ಇದನ್ನ ನಿಮ್ ಜಾತಿ ಯಾವುದು ಅನ್ನೋ ಸಮೀಕ್ಷೆ, ಜಾತಿ ಲೇಪ ಯಾಕೆ ಬೇಕಿತ್ತು, ಅದಕ್ಕೆ ಯಾಕೆ ಸಪೋರ್ಟ್ ಮಾಡ್ತಾರೆ?
ಬೇಕಾಗಿರ್ಲಿಲ್ಲ. ನಾನು ಹೇಳಿದ್ದು ಅದಕ್ಕಲ್ಲ, ನಾನು ಹೇಳಿದ್ರು ಯೋಜನೆಗಳನ್ನ ಅಮ್ಮ ಹಾ ಇದನ್ನ ರಿಕ್ವೆಸ್ಟ್ ಮಾಡಿರೋ.
ಹಿಂದುಳಿದ ಹಿಂದುಳಿದ ಆಯೋಗ ಇದನ್ನ ಅಲ್ಲ ಸಮೀಕ್ಷೆಯನ್ನ ಕೈಗೊಂಡಿದೆ. ತಾವು ಒಂದು ಮಾತು ಕೇಳಿದ್ರಿ, ವಾಣಿಜ್ಯ ಮಂಡಳಿಗೂ ಈ ಸಮೀಕ್ಷೆಗೂ ಏನು ಸಂಬಂಧ, ಸರ್ಕಾರಕ್ಕೂ ಏನು ಸಂಬಂಧ ಅಂತ ಕೇಳಿದ್ರಿ. ಸರ್ಕಾರಗಳು ಯಾವತ್ತೂ ಕೂಡ ಈ ಚಿತ್ರೋದ್ಯಮವನ್ನ, ಯಾವ ಸರ್ಕಾರ ಬಂದರೂ ಕೂಡ ಚಿತ್ರೋದ್ಯಮವನ್ನ ಇವತ್ತಿಂದ ಬೆಂಬಲಿಸಿ ನಮ್ಮನ್ನ ಯಾವ ಸಂಕಷ್ಟದಲ್ಲಿ ಸಿಲುಕದ ಹಾಗೆ ನಮ್ಮನ್ನೊಂದು ಒಂದು ರೀತಿಯಲ್ಲಿ ಸಂ ನಮ್ಮನ್ನ ಕೈ ಹಿಡಿದು ಎತ್ತಿ ಹಿಡಿದಂಥ ಒಂದು ದೊಡ್ಡ ಸಂಸ್ಥೆ ಅದು. ಅದು ತಾಯಿ ಇದ್ದ ಹಾಗೆ ಸರ್ಕಾರ. ಆದ್ದರಿಂದ ಸರ್ಕಾರದ ಜೊತೆಯಲ್ಲಿ ಕೈಗೂಡಿಸೋದು ಕೂಡ ನಮ್ಮ ಧರ್ಮ. ಇದರಲ್ಲಿ ಯಾವುದು ಪಕ್ಷ ನೀತಿ ಅಲ್ಲ. ಇದು ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಮೀಕ್ಷೆಗಳು ಬಂದಾಗ ವಿವರ ಕೊಡೋದು ನಮ್ಮ ಧರ್ಮ. ನಾವು ವಿವರವನ್ನು ಕೊಡಬೇಕಾಗತ್ತೆ. ವಿವರ ಕೊಡುವಾಗ ಇದ್ರ ಮೂಲಕ, ಅದ್ರ ಬಂದ ದತ್ತಾಂಶದ ಮೂಲಕ ಜನರಿಗೆ ಯಾವ ವರ್ಗಕ್ಕೆ ಎಷ್ಟು ತೊಂದರೆ ಆಗಿದೆ, ಅವ್ರಿಗೆ ಏನು ಬೇಕಾಗಿದೆ, ಮತ್ತು ಕಣ್ತಪ್ಪಿಸಿ ಎಷ್ಟೋ ಜನ ಅವರ ಮಾಹಿತಿಯನ್ನು ಕೊಡದೆ ಹೋಗ್ಬಿಟ್ರೆ ಆ ಮನೆಯಲ್ಲಿ ಮಹಿಳೆಯರ ಸ್ಥಿತಿಗತಿ ಹೇಗಿದೆ ಮತ್ತು ಅಲ್ಲಿ ಅಂಗವಿಕಲರ ಸ್ಥಿತಿಗತಿ ಹೇಗಿದೆ, ಟ್ರಾನ್ಸ್ಜೆಂಡರ್ಗಳು ಸೌಲ ಅಲ್ಲ, ಟ್ರಾನ್ಸ್ಜೆಂಡರ್ಗಳ ಸ್ಥಿತಿಗತಿ ಹೇಗಿದೆ, ಹೇಗೆ ಉಟ್ಕೊಳ್ತು, ಅವರು ನೆಲೆ ಇದೆಯಾ ಇಲ್ವಾ, ವೃತ್ತಿ ಏನ್ ಮಾಡ್ತಿದ್ದಾರೆ, ಮುಂದಿನ ದಿನದಲ್ಲಿ ಸರ್ಕಾರದ ಮೂಲಕ ಯಾವುದೇ ರೀತಿಯಲ್ಲಿ ಅವರಿಗೆ ಮೀಸಲಾತಿ ಇರ್ಬೋದು ಅಥವಾ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ನೀಡಲಿಕ್ಕೆ ಸರ್ಕಾರಕ್ಕೆ ಬಹಳ ದೊಡ್ಡ ಒಂದು ಅಸ್ತ್ರವಾಗುತ್ತೆ ಈ ಸಮೀಕ್ಷೆಗಳು. ಮಾಡದೇ ಇದ್ರೆ ಏನಾಗುತ್ತೆ? ಯಾಕೆ ನಾವು ನಾವು ಕಲಾವಿದರುಗಳು, ನಾನು ಕಲಾವಿದೆಯಾಗಿ ಹೇಳ್ತೀನಿ, ನಮ್ಮ ಧರ್ಮ ಅಂತ ನಾನು ಭಾವಿಸ್ಕೋತೀನಿ. ಯಾವುದೇ ಸಮೀಕ್ಷೆಗಳು ಬಂದಾಗ ಆ ಸಮೀಕ್ಷೆಗೆ ಸಹಕರಿಸೋದು ನಮ್ಮ ಧರ್ಮ. ಇದನ್ನು ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ಏನಿದೆ ವಿಚಾರ ಅದನ್ನು ನಮಗಿರ್ತಕ್ಕಂಥ, ಈಗ ನನಗೇನೆ ಮಾಹಿತಿ ಒಂದು ಬೇಕಾಗುತ್ತೆ, ಆ ಮಾಹಿತಿ ನಮ್ಮಲ್ಲಿ ಇದೆಯಾ ನೀವೇ ಯೋಚನೆ ಮಾಡಿ. ಈ ರಾಜ್ಯದಲ್ಲಿ ಅರ್ಧದಷ್ಟು ಹೆಣ್ಮಕ್ಳಿದೆ, ಆ ಅರ್ಧದಷ್ಟು ಹೆಣ್ಣು ಮಕ್ಕಳುಗಳಿಗೆ ಎಷ್ಟು ಜನಕ್ಕೆ ನೆಲೆ ಇದೆ, ಎಷ್ಟು ಜನಕ್ಕೆ ಉದ್ಯೋಗ ಇದೆ, ಎಷ್ಟು ಜನ ಯಾವ್ಯಾವ ವೃತ್ತಿಯನ್ನು ಮಾಡ್ತಿದ್ದಾರೆ, ಎಲ್ಲಿ ಮಾಡ್ತಿದ್ದಾರೆ, ಅವ್ರ ಮಕ್ಕಳು ಹೇಗಿದ್ದಾರೆ, ಅವ್ರ ಶಿಕ್ಷಣದ ಸ್ಥಿತಿ ಏನು, ಅವ್ರು ಹೇಗೆ ಬದುಕ್ತಿದ್ದಾರೆ, ಅವ್ರ ಸೂರಿದೆಯಾ, ನೆಲೆ ಇದೆಯಾ, ಜಮೀನ್ ಇದೆಯಾ, ಒಂದು ತುಂಡು ನೆಲೆ ಆದ್ರಿದೆಯಾ, ಈ ರೀತಿಯಾದಂಥ ಅನೇಕ
ಸಮೀಕ್ಷೆ ಸಮೀಕ್ಷೆ
ಈ ಸಮೀಕ್ಷೆಗಳ ಮೂಲಕ ಹೊರಗೆ ಬಂದಾಗ ಆಗ ನಮ್ಮ ಸರ್ಕಾರಕ್ಕೂ ಗೊತ್ತಾಗುತ್ತೆ, ಅರೆ ಇಂಥ ವರ್ಗಕ್ಕೆ ಇಂಥ ಜನಾಂಗಕ್ಕೆ ಇವ್ರಿಗೆ ಇಷ್ಟು ಸಂಕಷ್ಟದಲ್ಲಿ ಇದ್ದಾರೆ ಅಂತ ಅರ್ಥ ಆಗುತ್ತೆ. ನಾವು ಮಾಹಿತಿನೇ ಕೊಡದೆ ನಾವು ಹಿಂದಿಂದ ನೀವು ಯಾರು ಸಹಕರಿಸಬೇಡಿ ಅಂದ್ಬಿಟ್ರೆ ನಾವು ಹೇಗಾಗುತ್ತೆ? ಅದರಿಂದ ನಾವೆಲ್ಲರೂ ಸೇರಿ ನಮ್ಮ ಮೂಲಭೂತ ಧರ್ಮ ಏನಂದರೆ, ಸಮೀಕ್ಷೆಗೆ ಬಂದಾಗ ನಾವು ಸಮೀಕ್ಷೆಗೆ ಸಹಕರಿಸಿದ್ದೀವಿ, ನೀವು ಸಹಕರಿಸಿ, ನೀವು ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಈ ಮೂಲಕ ಉದ್ಯಮದ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಉದ್ಯಮದ ಪರವಾಗಿ
ಮೇಡಮ್, ಹಿಂದೆ ವಿವಾದ ಆಗಿತ್ತು ಈ ಥರದ ಈ ಥರದ ಸರ್ಕಾರದ ಪರವಾಗಿ ಕಾರ್ಯಕ್ರಮಗಳಲ್ಲಿ ಚೇಂಬರ್ ಅಥವಾ ಕಲಾವಿದರು ಭಾಗವಹಿಸಿ ವಿವಾದ ಆಗಿತ್ತು, ನಿಮಗೂ ಗೊತ್ತಿದೆ ಅದು. ಆಮೇಲೆ ಮಂತ್ರಿಗಳು ಮಾತಾಡಿದ್ರು, ಎಲ್ಲ ಆಗಿತ್ತು. ಸೊ ಮತ್ತೆ ಅಗೈನು ಅದೇ ಹಾದಿಲಿ ಹೋಗೋದು ಎಷ್ಟು?
ಯಾವುದ್ರ ಬಗ್ಗೆ?
ಯಾವುದ್ರ ಬಗ್ಗೆ ವಿವಾದ ಆಗಿದೆ
ಅದೇ ಈಗ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಕಲಾವಿದರು ಬರಲಿಲ್ಲ ಅಂತೇಳಿ ಹಿಂದೊಮ್ಮೆ ವಿವಾದ ಆಗಿತ್ತು.
ಸರ್? ಈಗ ಒಂದು ನಿಮಿಷ ಸರ್, ಅದು ಅದು ಸರಿ, ನಾನು ಅದನ್ನು ಇದನ್ನು ದಯವಿಟ್ಟು ನೀವು ಕ್ಲಬ್ ಮಾಡಬೇಡಿ ಸರ್, ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅದೇ ಸಂದರ್ಭ ಬಂದಾಗ ಮಾತಾಡಿ,
ಇದು ಸಂದರ್ಭಗಳು, ಈ ಸಂದರ್ಭ ಇದು ಸ ಅಲ್ಲ ಸರ್, ಇದು ಸಾರ್ವಜನಿಕ ಹಿತಾಸಕ್ತಿ ಮತ್ತು ಜನರ ಪರವಾಗಿ ನೀಡಿರ್ತಕ್ಕಂಥದ್ದು ಸರ್.
ಸಾರ್ವಜನಿಕ
ಜನ ಇದಕ್ಕೆ ಮುಂದೆ ಬರಬೇಕು, ಜನರನ್ನ ನಾವು ತಪ್ಪು ದಾರಿಗೆ ಎಳಿಬಾರ್ದು. ಜನಕ್ಕೆ ಏನು ಹೇಳಬೇಕು ನಾವು? ಇದನ್ನು ನೀವು ಕೊಡಿ ಮಾಹಿತಿ. ಮಾಹಿತಿ ಕೊಟ್ಟ ಮೇಲೆ ನಂತರ ಮುಂದಿನ ದಿನಗಳಲ್ಲಿ ಇನ್ನು ಹತ್ತು ವರ್ಷಕ್ಕೊಂದ್ಸಲ ಆಗುತ್ತೆ ಸರ್ ಈ ಸಮೀಕ್ಷೆ. ಇದು ಈಗ ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ತಪ್ಪು ಮಾಹಿತಿಯನ್ನು ಕೊಟ್ಟರೆ ಅಥವಾ ಕೊಡಬೇಡಿ ಅಂತ ಹೇಳಿಬಿಟ್ರೆ ತಪ್ಪಾಗ್ಬಿಡುತ್ತೆ. ಅದರಿಂದ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ ನಾವು.
ಬರೀ ಚೇಂಬರಿಂದ ಮಾಡ್ತಿದ್ರು ಅಥವಾ ಕಲಾವಿದರೆಲ್ಲರೂ ಬೇರೆ ಬೇರೆ
ಎಲ್ಲರೂ
ಸರ್,
ಇಂಡಿವಿಜುವಲ್ ಆಗಿ ಹೋಗಿ
ಎಲ್ಲರೂ
ಎಲ್ಲರೂ
ಪ್ರಚಾರ ಮಾಡ್ತಾರೆ?
ಚೇಂಬರ್ ಅಂದರೆ ಎಲ್ಲ ಆಯಿತು ಇದ್ರಾಗೆ.
ಮನುಷ್ಯರೆಲ್ಲರೂ ನಾವು ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀವಿ ಸರ್.
ಆಯ್ತು.
ಮತ್ತೆ ನಮ್ದು ಸೇಮ್ ಕ್ವಶನ್, ಕಲಾವಿದರ ಸಂಘ ಸಹಕಾರ ಇರುತ್ತಾ?
ಇರುತ್ತೆ ಸರ್, ಕಲಾವಿದರು ಖಂಡಿತವಾಗ್ಲೂ ಇರುತ್ತೆ.
ಯಾಕಂದ್ರೆ ಕಲಾವಿದರ ಸಂಘ ಇದೆ ಅನ್ನೋದೇ ನಮ್ಗೆ ಡೌಟು ಮೇಡಮ್.
ಹಾಗನ್ಬೇಡಿ, ಇದೆ ಸರ್, ಇದೆ.
ಇಲ್ಲ ಇಲ್ಲ, ಈಗ ರಾಕ್ಲೈನ್ ರಾಕ್ಲೈನವ್ರು ಇಲ್ಲಿಗೆ ಬರಬೇಕಾಗಿತ್ತು, ದೊಡ್ಡಣ್ಣವ್ರು ಬರ್ತಾ ಇದ್ದಾರೆ.
ಅವರು ಭಾಗವಹಿಸ್ತಾ ಇದ್ರು, ಅವರು ಭಾಗವಹಿಸ್ತಾ ಇದ್ರು.
Ready sir.
ಹ್ಞೂ
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ದಿನ ಎರಡು ವಿಷಯಕ್ಕಾಗಿ ತಮ್ಮನ್ನ ಆಹ್ವಾನ ಮಾಡಿದ್ವಿ. ಇವತ್ತು ಒಂದು ಅನಂತನಾಗ್ ಅವರ ಪದ್ಮಭೂಷಣ ಅವಾರ್ಡ್ ಬಂದಿದೆಯಲ್ಲ, ಅದಕ್ಕೆ ಅಭಿನಂದನಾ ಸಮಾರಂಭ ಒಂದು ಮಾಡಿಕೊಂಡಿದ್ವಿ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀವಿ. ಮೊದಲನೇದಾಗಿ ಜಾತಿ ಗಣತಿ ವಿಷಯದ ಬಗ್ಗೆ ನಮ್ಮ ಮಾಜಿ ಅಧ್ಯಕ್ಷರಾದ ಜಯಮಾಲ ಮೇಡಮ್ ಅವರು, ಗೋವಿಂದಣ್ಣವರು, ನಮ್ಮ ತಾರಾ ಮೇಡಮ್ ಅವರು ಎಲ್ಲರೂ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ಅದಾದ ನಂತರ ಅನಂತನಾಗ್ ಅವ್ರದ್ದು ಬಗ್ಗೆ ಮಾತಾಡ್ತೀವಿ.
ಜಾತಿ ಗಣತಿಗೂ ಚೇಂಬರ್ಗೂ ಎಂತ ಲಿಂಕು ಅಂತ ಸರ್?
ಸರ್, ಗೌರ್ಮೆಂಟ್ ಕಡೆಯಿಂದ ಕೇಳಿದ್ದಾರೆ, ಒಂದು
ಈಗ ಏನಾದರೂ ಒಂದು ಸರ್ಕಾರ ಮಾಡುವಾಗ ಈಗ ನಮಗೆ ಸರ್ಕಾರ ಎಲ್ಲ ರೀತಿಯ ಸೌಕರ್ಯಗಳನ್ನ ಮತ್ತದು ಮಗದದ್ದು ಕೊಟ್ಟಾಗ
ಸೆಲೆಬ್ರೇಟ್ಗಳಿಂದ ಸಹಕರಿಸಿ.
ಮೈಕ್ ಮೈಕ್ ಹತ್ರ ಮೈಕ್ ಮೈಕ್
ಅವರ ಒಂದು ರಿಕ್ವೆಸ್ಟ್ ಮಾಡಿ ನಿಮ್ಮ ಕಲಾವಿದರನ್ನ, ನಿಮ್ಮ ಚೇಂಬರ್ನ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿರೋದ್ರಿಂದ ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಯಾಕಂದರೆ ಸ ಹೌದು,
ಸರ್ಕಾರದಿಂದ ಚೇಂಬರ್ಗೆ ರಿಕ್ವೆಸ್ಟ್ ಬಂದಿದೆ.
ಹ್ಞೂ.
ಸರ್ಕಾರದ ಜೊತೆ ನಾವು ಇರಲೇಬೇಕಾಗುತ್ತೆ. ಯಾವುದೇ ಸರ್ಕಾರ ಆಗಲಿ, ನಮಗೆ ಆ ಸರ್ಕಾರ ಈ ಸರ್ಕಾರ ಅಂತ ಏನಿಲ್ಲ. ಈ ಆ ಕಾರಣದಿಂದ ಈ ಒಂದು ಇದನ್ನು ನಾವು ಕರೆದಿದ್ದೀವಿ. ಜನ ಅದ ಅದರ ಬಗ್ಗೆ ನಿನ್ನೆ ಮಾಜಿ ಅಧ್ಯಕ್ಷರಾದಂಥ ವಿಮಲಾ ಮೇಡಮ್ ಅವರು ಮಾತಾಡಿದ್ದಾರೆ.
ಇಲ್ಲ ಇಲ್ಲ, ಮಾಡ್ಕೊಡ್ತೀನಿ ಅವಾಗ.
ಅವರು ಮಾತಾಡಿದ ಮೇಲೆ ಬಾಕಿ ಎಲ್ಲ ನಾವು ಮಾತಾಡ್ತೀವಿ. ಇಲ್ಲ ಹ್ಞೂ
ಇಲ್ಲ ಇಲ್ಲ, ಹಿಂದುಳಿದ ಆಯೋಗ ಈ ಜಾತಿ.
ಹ್ಞೂ.